ಉಸ್ತುವಾರಿ ಸಚಿವರು ಸಹಿತ ಮಾಡಬೇಕು. ಯಾಕಂತ ಅವ್ರಿಗೆ ಯಾಕೆ ಹೇಳ್ತೀವಿ ಅಂತಂದ್ರ, ಈಗ ನಮ್ಮ ಜಿಲ್ಲೆ ಅವ್ರ ಕೈ ಒಳಗದ. ನಮ್ಮ ಮನಿ ನಮ್ಮ ಮನ್ಯಾಗ ಏನೋ ಸಮಸ್ಯೆ ಇತ್ತಂದ್ರ ನಮ್ಮ ಮನಿ ಹಿರಿಯರ್ನ ಕೇಳ್ಬೇಕಲ್ರಿ, ಬ್ಯಾರೆದವ್ರಿಗೆ ಕೇಳಾಕ್ ಬರ್ತೈತಿ? ಅದಕ್ಕ ನೀವು ನಮ್ಮ ಜಿಲ್ಲೆ ಹಿರಿಯರು, ಪ್ರಮುಖರು. ಅದಕ್ಕ ನಮ್ಮ ಏನು ಬೇಡಿಕೆ ಅದಾವು ನಾವು ನಿಮ್ಮನ್ನ ಕೇಳವ್ರು. ದಯವಿಟ್ಟು ತಾವು ಬಂದ ಈ ಒಂದು ರೈತರ ಕಷ್ಟವನ್ನೆಲ್ಲ ಅರ್ಥ ಮಾಡ್ಕೊಂಡ ಇದನ್ನು ಪರಿಹಾರ ಮಾಡುವಂತ ಶಕ್ತಿನೂ ಕೂಡ ತಮ್ಮಲ್ಲಿ ಅದ ಅನ್ನುವಂತ ವಿಶ್ವಾಸವನ್ನ ನಾವು ಹೇಳ್ತಾ ನಮಗೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆಲ್ಲ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಜೈ ಹಿಂದ್, ಜೈ ರೈತ.
ಧನ್ಯವಾದಗಳು ಪೂಜಾರಿ ಅವರೇ. ಈ ಒಂದು ಹೋರಾಟಕ್ಕೆ ವನ್ಯಜೀವಿ ಪರಿಸರ ಅಭಿವೃದ್ಧಿ ವೇದಿಕೆ ಬೆಳಗಾವಿ ಕೂಡ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಧನ್ಯವಾದಗಳು. ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಸಹೋದರಿಯಾದಂತಹ ಅನ್ನಪೂರ್ಣ ನಿರ್ವಾಣಿಯವರು ಈ ಒಂದು ಹೋರಾಟವನ್ನ ಉದ್ದೇಶಿಸಿ ಮಾತಾಡೋದಂತ ಹೇಳಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಇಡೀ ರಾಜ್ಯದಲ್ಲಿಯೇ ನಡೆದಂತ ಈ ರೈತ ಹೋರಾಟಕ್ಕೆ ನಮ್ಮ ಅಂಕಲಿಯ ಒಂದು ಗೋಡಲ್ ಕುಂದರ್ಗಿ ಕ್ರಾಸ್ ನಲ್ಲಿ ನಡತಕ್ಕಂತ ಈ ಒಂದು ರೈತ ಹೋರಾಟಕ್ಕೆ ಆಗಮಿಸಿದ ವಿವಿಧ ಹಳ್ಳಿಗಳಿಂದ ಹಾಗೂ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಪೂಜ್ಯ ಸ್ವಾಮೀಜಿಯವರೇ, ಹಾಗೆ ಎಲ್ಲ ನಮ್ಮ ಕುಂದರ ನಾಡಿನ ಮಹಾನ್ ವ್ಯಕ್ತಿಗಳೇ ಹಾಗೂ ಮುಖ್ಯ
Hello hello
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ,
hello
ಸುಮಾರು ಈ ಒಂದು ರೈತ ಚಳವಳಿ ಸುಮಾರು ಐದ್ ಆರು ದಿನಗಳಿಂದ ನಡೀತಾ ಇದ್ರು ಕೂಡ ಯಾರು ಇದನ್ನ ಯಾಕೆ ಮಾಡ್ತಾ ಇದ್ರ ಅನ್ನುವಂತ ನಿಟ್ಟಿನೊಳಗಡೆ ಪ್ರಶ್ನೆ ಮಾಡಕ್ ಯಾರು ಬರಾಕ್ ತಯಾರಿಲ್ಲ.
hello.
ಯಾಕಂದ್ರೆ ಇದು ಬಿಸಿಲಲ್ಲಿ ಕೂಡೋದೇನ್ ನಮ್ಮ ರೈತ ಅಣ್ಣ ತಮ್ಮಂದ್ರಿಗಿರ್ಬೋದು, ಅಕ್ಕಂಗಿರಿಗಿರ್ಬೋದು ಇದೇನ್ ಹೊಸದಲ್ಲ. ಯಾಕಂದ್ರ ಪ್ರತಿದಿನ ಬಿಸಿಲಲ್ಲೇ ದುಡಿಯೋದ್ರಿಂದ ಇವ್ರೇನ್ ಇವ್ರ ಅವ್ರ ಏನ್ ತಿಳ್ಕೊಂಡಾರಪ್ಪ ಅಂತಂದ್ರ ಒಂದ್ ದಿನ ಕೂಡ್ಬೋದು, ಎರಡ್ ದಿನ ಕೂಡ್ಬೋದು, ಮಧ್ಯಾಹ್ನ ತನಕ ಕುಂತ ಬಿಸಿಲಿಗೆ ಹೆದರಿ ಓಡ್ ಹೋಗ್ಬೋದು ಅನ್ನುವಂತ ನಿಟ್ಟಿನೊಳಗಡೆ ಯಾರು ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಆದ್ರ ನಾವೊಂದು ಕೇಳೋದೇನಪ್ಪಾ ಅಂತಂದ್ರ ಇಲ್ಲಿ ನಾವು ಬೆಳ್ತಕ್ಕಂತ ಒಂದು ಈ ಬೆಳೆಗೆ ತಮಗೆ ತಮ್ಮ ಅಂಡರ್ದಲ್ಲಿ ಅಥವಾ ಅಧೀನದಲ್ಲಿರ್ತಕ್ಕಂತ ಯಾವ್ಯಾವ್ದೇ ಬೆಲೆಯನ್ನ ಈಗ ನೋಡ್ರಿ, ಈ ತಿಂಗಳಲ್ಲೇನೆ ಒಂದು ಬಂಗಾರದ ಬೆಲೆ ಆಗಿರ್ಬೋದು, ಮದ್ಯದ ಬೆಲೆ ಆಗಿರ್ಬೋದು, ಎಷ್ಟೊಂದು ರೇಟ್ ಏರಿಸಿದಾರ ಅಂತಂದ್ರ ಯಾಕೆ ಈ ರೈತರು ಬೆಳ್ತಕ್ಕಂತ ಇದೊಂದು ಆ ಅಂದ್ರೆ ಆ ಸುಮಾರು ಆ ಸುಮಾರು ದಿನಗಳಿಂದ ಈ ಕಬ್ಬನ್ನೇ ಒಂದು ತಮ್ಮ ಉಪಕಸಬು ಅಥವಾ ಅವ್ರದೇ ಒಂದು ಆ ಕಬ್ಬಿನಿಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂತ ಈ ರೈತರಿಗೆ ಯಾಕೆ ಈ ಕಬ್ಬಿನ ಬೆಲೆಯನ್ನು ಹೆಚ್ಚು ಮಾಡಾಕತ್ತಿಲ್ಲ ಅನ್ನೋದು ನಮಗ ಪ್ರಶ್ನಾತೀತವಾಗಿ ಉಳಿಯ ಉಳಿಯಾಕತ್ತೈತಿ. ಯಾಕಂದ್ರ ಈ ಮೊನ್ನೆ ಆರ್ ದಿವಸದಿಂದ ನಡೆಯಕತ್ತಂತ ಈ ಗುರ್ಲ ಅಲ್ಲಿ ಆ, ನಾಕಾ ನಂಬರ್ ಒಂದರಲ್ಲಿ ಇರ್ಬೋದು, ಮಾಲ್ದಿನಿ ಕ್ರಾಸ್ ಅಲ್ಲಿ ಇರ್ಬೋದು, ಇವ್ರೆಲ್ಲಾ ಕೂತಂತ ರೈತರಿಗೆ ಯಾರು ದುಡ್ಡು ಕೊಟ್ಟ ನೀವು ಗಾಡಿ ಮಾಡ್ಕೊಂಡ್ ಬರ್ರಿ ಇಲ್ಲಿ ಬಂದ್ ಕೂಡ್ರಿ ಅಂತ ಯಾರು ಕರೆದಿಲ್ಲ. ಆದ್ರ ಸ್ವ ಇಚ್ಛೆಯಿಂದ ಇಷ್ಟೊಂದ್ ಜನ ಎಲ್ಲಾ ಕಡೆ ಸೇರಾಕತ್ತಾರಂದ್ರ ನಮ್ಮ ರೈತ ಅಂತಂಬರಿಗೆ ಅಕ್ಕಂಗರಿಗೆ ಏನಾಯ್ತಪ್ಪ ಅಂತಂದ್ರ ಎದೆಗೆ ದೊಡ್ಡದಂತ ಕಿಚ್ಚು ಹೊತ್ತಿ ಬಿಟ್ಟೈತಿ. ಯಾಕಂದ್ರ ತಾವು ತಮ್ಮ ಅಧೀನದಲ್ಲಿರ್ತಕ್ಕಂತ ಎಲ್ಲಾ ಬೆಲೆಗಳ ಒಂದ ಗಗ ಬೆಲೆಗಳನ್ನ ಗಗನಕ್ಕೆ ಏರಿಸ್ತಿರ್ಬೇಕಾದ್ರೆ ನಾವು ಬೆಳೆತಕ್ಕಂತ ಯಾವ ಬೆಲೆಗೆ ಇದೇನು ಅವ್ರು ತಮ್ಮ ಸ್ವಂತಕ್ಕೇನು ಮಾಡ್ತಾ ಇಲ್ಲ, ಎಲ್ಲರಿಗೂ ಒಂದು ಅನುಕೂಲವಾದಂತ ರೀತಿಯೊಳಗ ಇದೊಂದು ಚಳವಳಿ ನಡೆದದ, ಸ್ಟ್ರೈಕ್ ನಡೆದದ ಅಂತ ಇದು ಒಳ್ಳೇದನ್ನ ನಡೆದೈತ ಅಂತ ಹೇಳಿ ಎಲ್ಲರಿಗೂ ಕಿಚ್ಚು ನಡೆದಾಗ ಎಲ್ಲರೂ ಬಂದಿಲ್ಲಿ ಸೇರಾಕತ್ತಾರ. ಈಗ ನೋಡ್ರಿ, ವನ್ಯಜೀವಿ ಪರಿಸರ ಅವರು ಬಂದಿದ್ರೊಳಗ ಒಂದು ಬಂದು ಕೂಡ್ಕೊಂಡ್ರು ಈ ಒಂದು ಚಳವಳಿಗೆ. ಯಾಕಂದ್ರ ಅವರು ಕೂಡ ರೈತರಿಗೆ ಒಂದು ಆ, ಸಮೀಪವಾಗಿ ಇರ್ತಕ್ಕಂತ, ಯಾಕಂದ್ರ ರೈತರ ಹೊಲ ಹೊಲದ ಬಾಜುಕನ ಒಂದು ವನ್ಯಜೀವಿಯ ಒಂದು ಪ್ರಾಣಿ ಸಂಗ್ರಹಾಲಯ ಇಂಥವೆಲ್ಲ ಇರೋದ್ರಿಂದ ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಇರೋದ್ರಿಂದ ಹೌದು ಅವರಿಗೆ ಒಳ್ಳೆಯದಾದ್ರೆ ನಮಗೆ ಸರಿಯಾದಂತ ಒಂದು ಆ, ರೈತರು ಬದುಕಿದ್ರೆ ನಮಗೂ ಕೂಡ ಒಳ್ಳೇದಾಗ್ತೈತೆ ಅನ್ನುವಂತ ನಿಟ್ಟಿನೊಳಗಡೆ ಎಲ್ಲಾ ಒಂದು ಕಮ್ಯುನಿಟಿಯವರು ಕೂಡ ಬಂದು ಇಲ್ಲಿ ಭಾಗವಹಿಸಾಕತ್ತಾರ. ಇನ್ನೊಂದು ಈ ಅಣ್ಣವ್ರು ಹೇಳ್ದಂಗ ಇನ್ನೊಂದು ನಾ ಏನ್ ಹೇಳದಪ್ಪ ಅಂತಂದ್ರ ಇದು ಒಂದು ಚಳವಳಿ ಯಾವುದೇ ಪಕ್ಷಾತೀತವಾಗಿನೂ ಇದ ಜಾತ್ಯತೀತವಾಗಿ ನಡೆಯಕತೈತಿ. ಆದ್ರ ಇಲ್ಲಿ ಬಂದ್ ಕುಂತೇವಂದ್ರ ಅವ್ರ ಏನ್ರ ಅಂದಾರ ಇವ್ರ ಏನ್ರ ಅಂದಾರ ಅನ್ನೋದು ಮುಖ್ಯ ಅಲ್ಲ. ಆದ್ರ ನಮಗ್ ಏನ್ ಅನ್ಯಾಯ ಆಗತೈತಿ ಆ ಅನ್ಯಾಯವನ್ನ ನಾವು ಹೋರಾಟದ ಮೂಲಕ ಪಡಿಬೇಕಾಗತಿ. ಇದೇನ್ ಹೊಸದಲ್ಲ. ಆ ಇತಿಹಾಸದ ಪುಟವನ್ನ ತಿರುಗಿ ನೋಡಿದಾಗ ಬಸವಣ್ಣವರು ಕೂಡ.